Hi friends, welcome to our D K Study Group. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಜಾಗತಿಕವಾಗಿ ಪ್ರಕಟಣೆ ಮಾಡುವಂಥ ಪ್ರಮುಖ ಒಂದು ಸೂಚ್ಯಂಕಗಳನ್ನು ನೋಡೋಣ. ಈ ಸೂಚ್ಯಂಕಗಳನ್ನು ಯಾರು ಪ್ರಕಟಣೆ ಮಾಡ್ತಾರೆ ಮತ್ತು ಮೊದಲನೇ ಸ್ಥಾನದಲ್ಲಿ ಯಾವ ದೇಶವಿದೆ, ಇನ್ನು ಇಂಪಾರ್ಟೆಂಟವಾಗಿ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಭಾರತ ಎಷ್ಟನೇ ರ್ಯಾಂಕದಲ್ಲಿದೆ ಪ್ರಶ್ನೆ ಕೇಳೋದೇ ಭಾರತದ ಮೇಲೆ. ಹೀಗಾಗಿ ಎಲ್ಲದರ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಮೊದಲನೇ ಒಂದು ಸೂಚ್ಯಂಕ ನೋಡೋದಾದ್ರೆ ಜಾಗತಿಕ ಹಸಿವು ಸೂಚ್ಯಂಕ. ಜಾಗತಿಕ ಹಸಿವು ಸೂಚ್ಯಂಕ, ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂತ ಕರಿತೇವೆ. ಹಾಗಾದ್ರೆ ಈ ಒಂದು ವರದಿಯನ್ನು ಪ್ರಕಟಣೆ ಮಾಡೋರು ಯಾರಪ್ಪ ಅಂದ್ರೆ ಸ್ನೇಹಿತರೆ, Concern World Wide and Wealth Hunger Life ಆರ್ಗನೈಸೇಷನ್ದವರು ಈ ಒಂದು ಗ್ಲೋಬಲ್ ಹಂಗರ್ ಇಂಡೆಕ್ಸ್ ವರದಿಯನ್ನು ಬಿಡುಗಡೆ ಮಾಡ್ತಾರೆ ಪ್ರತಿ ವರ್ಷಕ್ಕೊಮ್ಮೆ. ಹಾಗಾದ್ರೆ ಈ ಒಂದು ಸೂಚ್ಯಂಕದಲ್ಲಿ ಜಗತ್ತಿನ ಮೊದಲ ಒಂದು ದೇಶ ಯಾವುದಿದೆಯಪ್ಪ ಅಂದ್ರೆ ಅದು ಬೆಲಾರಸ್. ಜಾಗತಿಕವಾಗಿ ಹಸಿವು ಒಂದು ರ್ಯಾಂಕಿಂಗ್ನಲ್ಲಿ ಮೊಟ್ಟ ಮೊದಲನೇ ಸ್ಥಾನ ಯಾವುದು? ಬೆಲಾರಸ್ ಇದೆ. ಹಾಗಾದ್ರೆ ಈ ಒಂದು ರ್ಯಾಂಕಿಂಗ್ನಲ್ಲಿ ಭಾರತಕ್ಕೆ ಎಷ್ಟನೇ ಸ್ಥಾನ ಸ್ಥಾನ ಇದೆಯಪ್ಪ ಅಂದ್ರೆ ಒಂದು ನೂರ ಹನ್ನೊಂದನೇ ಸ್ಥಾನ. ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿರುತ್ತೆ ಕ್ವಶನ್ ಕೇಳ್ಬೋದು ಸ್ನೇಹಿತರೆ, ಒಂದು ನೂರ ಹನ್ನೊಂದನೇ ಸ್ಥಾನ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ವಿಶ್ವ ಸಂತೋಷ ಸೂಚ್ಯಂಕ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಕರೀತಾರೆ. ಹಾಗಾದ್ರೆ ಈ ಒಂದು ಸೂಚ್ಯಂಕವನ್ನು ವರದಿಯನ್ನು ಪ್ರಕಟಣೆ ಮಾಡೋರು ಯಾರಪ್ಪ ಅಂದ್ರೆ ಸುಸ್ಟೈನೇಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ನೆಟ್ವರ್ಕ್ ಈ ಒಂದು ಸಂಸ್ಥೆದವರು ಈ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸನ್ನು ಬಿಡುಗಡೆ ಮಾಡ್ತಾರೆ. ಹಾಗಾದ್ರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಸಂತೋಷವಾಗಿರುವಂಥ ಒಂದು ದೇಶ ಯಾವುದಪ್ಪ ಅಂದ್ರೆ ಅದು ಫಸ್ಟ್ ದೇಶ ಯಾವುದಪ್ಪ ಅಂದ್ರೆ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ದೇಶ ಇಡೀ ಜಗತ್ತಿನಲ್ಲೇ ಒಂದು ಅತಿ ಹೆಚ್ಚು ಸಂತೋಷಭರಿತವಾದಂಥ ದೇಶ ಅಂದ್ರೆ ಅದು ಫಿನ್ಲ್ಯಾಂಡ್ ಅಂತ ಹೇಳ್ತೀವಿ. ಹಾಗಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಭಾರತ ಬಂದುಬಿಟ್ಟು ಒಂದು ನೂರ ಇಪ್ಪತ್ತಾರನೇ ಸ್ಥಾನ ಪಡೆದುಕೊಂಡಿದೆ ಅದರಲ್ಲಿ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ. ನೆಕ್ಸ್ಟ್ ಬೌದ್ಧಿಕ ಆಸ್ತಿ ಸೂಚ್ಯಂಕ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಇಂಡೆಕ್ಸ್ ಅಂತ ಕರೀತಾರೆ. ಹಾಗಾದ್ರೆ ಈ ಒಂದು ಸೂಚ್ಯಂಕನ ವರದಿಯನ್ನು ಪ್ರಕಟಣೆ ಮಾಡೋರು ಯಾರಪ್ಪ ಅಂದ್ರೆ U S Chambers of Commerce. U S Chambers of Commerce ಅನ್ನೋ ಒಂದು ಸಂಸ್ಥೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಇಂಡೆಕ್ಸ್, ಬೌದ್ಧಿಕ ಆಸ್ತಿ ಸೂಚ್ಯಂಕದ ಬಗ್ಗೆ ತನ್ನ ವರದಿಯನ್ನು ಪ್ರಕಟಣೆ ಮಾಡ್ತದೆ. ಈ ವರದಿ ಪ್ರಕಾರ ಜಗತ್ತಿನಲ್ಲಿ ಮೊದಲನೇ ಸ್ಥಾನವನ್ನು ಯಾವ ದೇಶಕ್ಕೆ ಕೊಟ್ಟಾರಪ್ಪ ಅಂದ್ರೆ U S A, United State of America ಈ ಒಂದು ಬೌದ್ಧಿಕ ಆಸ್ತಿ ಸೂಚ್ಯಂಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಹಾಗಾದ್ರೆ ಭಾರತಕ್ಕೆ ಎಷ್ಟನೇ ಸ್ಥಾನಪ್ಪ ಅಂದ್ರೆ ನಲವತ್ತೆರಡನೇ ಸ್ಥಾನ ನೀಡಲಾಗಿದೆ. ಭಾರತ ಬೌದ್ಧಿಕ ಆಸ್ತಿ ಸೂಚ್ಯಂಕದಲ್ಲಿ ಎಷ್ಟನೇ ಸ್ಥಾನಪ್ಪ ಅಂದ್ರೆ ಅದು ನಲವತ್ತೆರಡನೇ ಸ್ಥಾನ ಗಳಿಸಿದೆ.
ಇನ್ನು ಮುಂದಿನ ಸೂಚ್ಯಂಕ ನೋಡೋದಾದ್ರೆ ವಿಶ್ವ ಭ್ರಷ್ಟಾಚಾರ ಸೂಚ್ಯಂಕ, ವರ್ಲ್ಡ್ ಕರಪ್ಷನ್ ಇಂಡೆಕ್ಷನ್ ಅಂತ ಕರೀತಾರೆ. ಹಾಗಾದ್ರೆ ಭ್ರಷ್ಟಾಚಾರ ಇಂದು ಜಗತ್ತಿನ ಎಲ್ಲ ಕಡೆ ಇದೆ, ಬಟ್ ಅದರಲ್ಲಿ ನಂಬರ್ ಒನ್ ಯಾವುದು ಮತ್ತು ಭಾರತ ಎಷ್ಟನೇ ಸ್ಥಾನದಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಕರಪ್ಷನ್ ಇಂಡೆಕ್ಸನ್ನು ಪ್ರಕಟಣೆ ಮಾಡುವಂಥ ಸಂಸ್ಥೆ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಒಂದು ಸಂಸ್ಥೆ ಈ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಯಾವ ದೇಶ ಇದೆ ಅಂದ್ರೆ ಅದು ಡೆನ್ಮಾರ್ಕ್. ಯುರೋಪ್ ಕಂಟ್ರಿ ಆದಂಥ ಡೆನ್ಮಾರ್ಕ್ ವಿಶ್ವದಲ್ಲೇ ಭ್ರಷ್ಟಾಚಾರ ಅತಿ ಹೆಚ್ಚು ನಡೆಯುವಂಥ ದೇಶವಾಗಿದೆ, ನಂಬರ್ ಒನ್ ಸ್ಥಾನದಲ್ಲಿದೆ. ಇನ್ನು ಭಾರತ ಕೂಡ ಇದೆ, ಎಷ್ಟಪ್ಪ ಅಂದ್ರೆ ಅದು ನೈಂಟಿ ತ್ರೀ ತೊಂಬತ್ತ್ಮೂರನೇ ಸ್ಥಾನ ಪಡೆದಿದೆ. ಭಾರತ ತೊಂಬತ್ತ್ಮೂರನೇ ಸ್ಥಾನ. ಮಾನವ ಅಭಿವೃದ್ಧಿ ಸೂಚ್ಯಂಕ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರೀತಾರೆ ಸ್ನೇಹಿತರೆ. ಏನು ಪಾಕಿಸ್ತಾನದ ಮೆಹಬೂಬ್ ಉಲ್ ಹಕ್, ಭಾರತದ ಅಮರ್ತ್ಯ ಸೇನ್ ಅವರು ಕೂಡ ಕಂಡುಹಿಡಿದಂಥ ಒಂದು ಸೂಚ್ಯಂಕ ಒಂದು ಯಾವುದು ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂತ ಕರಿತೀವಿ. ಹಾಗಾದ್ರೆ ಈ ಒಂದು ವರದಿಯನ್ನು ಬಿಡುಗಡೆ ಮಾಡೋದು ಯಾವುದಪ್ಪ ಅಂದ್ರೆ ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆಯಾದ ಯು ಎನ್ ಡಿ ಪಿ, ಏನಂತಾರೆ ಅದಕ್ಕೆ ಕನ್ನಡದಲ್ಲಿ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಅನ್ನೋದು ಒಂದು ಸಂಸ್ಥೆ ಈ ಒಂದು H D I human development index ಅದು ಒಂದು ವರದಿಯನ್ನು ಬಿಡುಗಡೆ ಮಾಡ್ತದೆ. ಅಂದರೆ ಮಾನವರು ಎಲ್ಲಿ ಅಭಿವೃದ್ಧಿ ಜಾಸ್ತಿ ಇದೆ ಯಾವ ದೇಶದಲ್ಲಿ ನೋಡೋದಾದ್ರೆ ಮೊದಲನೇ ಸ್ಥಾನದಲ್ಲಿದೆ ಸ್ವಿಟ್ಜರ್ಲ್ಯಾಂಡ್. ಇಡೀ ಜಗತ್ತಿನಲ್ಲಿ ಎಚ್ ಡಿ ಐನಲ್ಲಿ ನಂಬರ್ ಒನ್ ಏನಪ್ಪ ಅಂದ್ರೆ ಅದು ಸ್ವಿಟ್ಜರ್ಲ್ಯಾಂಡ್ ಒಂದು ದೇಶ ಇದೆ. ಇನ್ನು ಭಾರತಕ್ಕೆ ಎಷ್ಟನೇ ಸ್ಥಾನ ಸಿಕ್ಕಿದೆ ಅಂದ್ರೆ ಒಂದು ನೂರ ಮೂವತ್ತ್ನಾಲ್ಕನೇ ಸ್ಥಾನ. ಭಾರತಕ್ಕೆ ಒಂದು ನೂರ ಮೂವತ್ತ್ನಾಲ್ಕನೇ ರ್ಯಾಂಕ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಸೂಚ್ಯಂಕ ನೋಡೋದಾದ್ರೆ ಜಾಗತಿಕ ಲಿಂಗತ್ವ ಸಮಾನತೆ ಸೂಚ್ಯಂಕ. ಜಾಗತಿಕ ಲಿಂಗತ್ವ ಸಮಾನತೆ ಸೂಚ್ಯಂಕ, ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂತ ಕರೀತಾರೆ ಸ್ನೇಹಿತರೆ. ಅಂದರೆ ಲಿಂಗ ಸಮಾನತೆ, ಈಕ್ವಾಲಿಟಿ ಎಲ್ಲಿದೆ ಜಾಸ್ತಿ, ಪುರುಷ ಮಹಿಳೆಯರು ಈಕ್ವಾಲಿಟಿ ಸಮಾನತೆ ಅತಿ ಹೆಚ್ಚು ಎಲ್ಲಿ ಕಂಡು ಬರ್ತದೆ ಅಂತೇಳಿ ಈ ಒಂದು ವರದಿಯನ್ನು ಪ್ರಕಟ ಮಾಡೋರು ಯಾರಪ್ಪ ಅಂದ್ರೆ ವರ್ಲ್ಡ್ ಎಕಾನಮಿಕ್ ಫೋರಮ್, ವಿಶ್ವ ಆರ್ಥಿಕ ವೇದಿಕೆದವರು ಈ ಒಂದು ವರದಿಯನ್ನು ಬಿಡುಗಡೆ ಮಾಡ್ತಾರೆ. ಇವ್ರ ವರದಿ ಪ್ರಕಾರ ಅತಿ ಹೆಚ್ಚು ಎಲ್ಲಪ್ಪ ಲಿಂಗತ್ವ ಸಮಾನತೆ ಈಕ್ವಲ್ ಎಲ್ಲದಪ್ಪ, ಪುರುಷ ಮಹಿಳೆಯರು ಸಮಾನರು ಎಲ್ಲಿ ಅಂದ್ರೆ ಅದು ಐಸ್ಲ್ಯಾಂಡ್, ಐಲ್ಯಾಂಡ್ ಅಂತ ಕರಿತೇವೆ ಸ್ನೇಹಿತರೆ. ಈ ಒಂದು ದೇಶದಲ್ಲಿ ಪುರುಷ ಮತ್ತು ಮಹಿಳೆಯರು ಈಕ್ವಾಲಿಟಿ ಫಿಫ್ಟಿ ಫಿಫ್ಟಿ ಇದೆ ಅಂತ ದೇಶ ಯಾವುದದು ಐಲ್ಯಾಂಡ್ ಅಂತ ಕರಿತೇವೆ. ಹಾಗಾದ್ರೆ ಭಾರತದ ಎಷ್ಟನೇ ಸ್ಥಾನ ನೆನಪಿಡಬೇಕಾಗೋದು ಇಂಪಾರ್ಟೆಂಟು, ನಮಗೆ ಕ್ವಶನ್ ಬರೋದೇ ಇದರ ಮೇಲೆ. ಒಂದು ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕಿಂಗ್, ಭಾರತ ಒಂದು ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕಲ್ಲಿದೆ.
ಜಾಗತಿಕ ಶಾಂತಿ ಸೂಚ್ಯಂಕ, ಜಾಗತಿಕ ಶಾಂತಿ ಸೂಚ್ಯಂಕ ಅಂತ ಕರೀತಾರೆ, ವರ್ಲ್ಡ್ ಪೀಸ್ ಇಂಡೆಕ್ಸ್ ಅಂತ ಕರಿತೀವಿ. ಈ ಒಂದು ವರದಿಯನ್ನು ಬಿಡುಗಡೆ ಮಾಡೋರು Institute for Economics and Peace ಅನ್ನೋ ಒಂದು ಸಂಸ್ಥೆ ಜಾಗತಿಕ ಶಾಂತಿ ಸೂಚ್ಯಂಕದ ಒಂದು ವರದಿಯನ್ನು ಬಿಡುಗಡೆ ಮಾಡ್ತದೆ. ಈ ವರದಿ ಪ್ರಕಾರ ಯಾವ ದೇಶ ಅಗ್ರಸ್ಥಾನದಲ್ಲಿದೆ ಅಂದರೆ ಅದು ಕೂಡ ಐಲ್ಯಾಂಡ್, ಐಸ್ಲ್ಯಾಂಡ್ ಅಂತ ಕರಿತೀವಿ ಸ್ನೇಹಿತರೆ. ಈ ದೇಶ ಇದರಲ್ಲಿ ಕೂಡ ಒಂದು ಪ್ರಥಮ ಶಾಂತಿ, ಅತ್ಯಂತ ಶಾಂತವಾದ ರಾಷ್ಟ್ರ ಯಾವುದಂದ್ರೆ ಅದು ಐಸ್ಲ್ಯಾಂಡ್, ಐಲ್ಯಾಂಡ್ ಅಂತ ಕರಿತೇವೆ. ಹಾಗಾದ್ರೆ ಭಾರತದ ಎಷ್ಟನೇ ಸ್ಥಾನ? ಒಂದು ನೂರ ಹದಿನಾರನೇ ಸ್ಥಾನ. ಭಾರತದ ರ್ಯಾಂಕಿಂಗ್ ಎಷ್ಟಿದೆ? ಒಂದು ನೂರ ಹದಿನಾರನೇ ಸ್ಥಾನ. ಇಂಪಾರ್ಟೆಂಟ್ ಇದು ಸ್ನೇಹಿತರೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ನೋಡ್ತೇವೆ, World Press Freedom Index, World Press Freedom Index ಅಂತೇಳಿ ನಾವು ಆರ್ಟಿಕಲ್ ಹತ್ತೊಂಬತ್ತು ಎ ಅಡಿಯಲ್ಲಿ ನಾವು ಪತ್ರಿಕಾ ಸ್ವಾತಂತ್ರ್ಯ ನೋಡ್ತೇವೆ ಸ್ನೇಹಿತರೆ. ಯಾವ ದೇಶದಲ್ಲಿ ಪತ್ರಿಕಾದವರಿಗೆ ಎಷ್ಟು ಸ್ವಾತಂತ್ರ್ಯನ ಕೊಡಲಾಗಿದೆ? ಹಾಗಾದ್ರೆ ಈ ಒಂದು ವರದಿಯನ್ನು ಪ್ರಕಟ ಮಾಡುವಂಥ ಒಂದು ಸಂಸ್ಥೆ ನೋಡೋದಾದ್ರೆ Reporters Without Borders, Reporters Without Borders ಅನ್ನೋ ಒಂದು ಸಂಸ್ಥೆ ಈ ಒಂದು ವರದಿಯನ್ನು ಬಿಡುಗಡೆ ಮಾಡ್ತದೆ. ಇದರ ಪ್ರಕಾರ ನಾರ್ವೆ ದೇಶ ಜಗತ್ತಿನಲ್ಲಿ ಅತಿ ಹೆಚ್ಚು ಪತ್ರಿಕಾ ಸ್ವಾತಂತ್ರ್ಯ ಹೊಂದಿರುವಂಥ ದೇಶವಾಗಿದೆ. ಅಂದರೆ ಪ್ರೆಸ್ ರಿಪೋರ್ಟರ್ ಅಷ್ಟು ಫ್ರೀಡಮ್ ಇದೆ ಅಲ್ಲಿ, ಎಲ್ಲಿ? ನಾರ್ವೆ ದೇಶದಲ್ಲಿ. ಹಾಗಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಭಾರತ ಒಂದು ನೂರ ಐವತ್ತೊಂಬತ್ತನೇ ರ್ಯಾಂಕ್. ಭಾರತ ಎಷ್ಟು? ಒಂದು ನೂರ ಐವತ್ತೊಂಬತ್ತನೇ ರ್ಯಾಂಕನ್ನು ಹೊಂದಿದೆ. World Cyber Crime Index, World Cyber Crime Index ಅಂತ ಸ್ನೇಹಿತರೆ, ಇತ್ತೀಚೆಗೆ ಸೈಬರ್ ಅಪರಾಧಗಳು ಹೆಚ್ಚಿಗೆ ಆಗ್ತಾ ಇವೆ. ಬ್ಯಾಂಕ್ ವಂಚನೆ ಆಗಿರ್ಬೋದು, ನಕಲಿ ಹಾವಳಿ ಆಗಿರ್ಬೋದು. ಹಾಂ, ಹಾಗಾದ್ರೆ ಸೈಬರ್ ಕ್ರೈಮದಲ್ಲಿ ಅತಿ ಫಸ್ಟ್ ದೇಶ ಯಾವುದು, ಅತಿ ಹೆಚ್ಚು ಎಲ್ಲಿ ಯಾವ ದೇಶದಲ್ಲಿ ಆಗ್ತಾ ಇದೆ ಅಂತೆ ಈ ಒಂದು ವರದಿಯನ್ನು ಬಿಡುಗಡೆ ಮಾಡೋರು ಯೂನಿವರ್ಸಿಟಿ ಆಫ್ ಆಕ್ಸ್ಫರ್ಡ್, ಏನು ಇಂಗ್ಲೆಂಡ್ದಲ್ಲಿರುವಂಥ ಒಂದು ಯೂನಿವರ್ಸಿಟಿ ಆಫ್ ಆಕ್ಸ್ಫರ್ಡ್ ಸಂಸ್ಥೆ ಇದೆಯಲ್ಲ, ಅವರು ಈ ಒಂದು ಸೈಬರ್ ಕ್ರೈಮ್ ಬಗ್ಗೆ ಪ್ರತಿ ವರ್ಷ ಒಂದು ವರದಿ ಬಿಡ್ತಾರೆ. ಜಗತ್ತಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಮ್ ನಡೀತಾ ಪ್ರೆಸೆಂಟ್ ಎಲ್ಲಪ್ಪ ಅನ್ನೋದು ರಷ್ಯಾ ದೇಶದಲ್ಲಿ. ಅದು ಬಿಟ್ಟರೆ ಭಾರತ ಎಷ್ಟನೇ ರ್ಯಾಂಕದಲ್ಲಿದೆ ಅಂದರೆ ಅದು ಹತ್ತನೇ ರ್ಯಾಂಕ್. ನೋಡಿ ಸ್ನೇಹಿತರೆ, ಭಾರತ ಹತ್ತನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ನಮ್ಮಲ್ಲಿ ಕೂಡ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗುತ್ತೆ. ಹೀಗಾಗಿ ಜಾಗತಿಕವಾಗಿ ಹತ್ತನೇ ರ್ಯಾಂಕನ್ನು ಪಡೆದಿದ್ದೇವೆ. Henley Passport Index, Henley Passport Index ಅಂತ ಸ್ನೇಹಿತರೆ, ಈ ಒಂದು ವರದಿಯನ್ನು ಪ್ರಕಟಣೆ ಮಾಡೋರು ಯಾರಪ್ಪ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ನ ಹೆನ್ಲಿ ಅಂತ ಒಂದು ಸಂಸ್ಥೆ ಇದೆ ಸ್ನೇಹಿತರೆ. ಆ ಸಂಸ್ಥೆದವ್ರು ಏನು ಮಾಡ್ತಾರೆ, ಜಗತ್ತಿನಲ್ಲಿ ಯಾವ ಒಂದು ಪಾಸ್ಪೋರ್ಟ್ ಬಲಿಷ್ಠವಾಗಿದೆ, ಯಾವ ಒಂದು ಪಾಸ್ಪೋರ್ಟ್ ಇಟ್ಕೊಂಡು ವೀಸಾ ಇಲ್ಲದೆ ಎಲ್ಲ ದೇಶಗಳಲ್ಲಿ ತಿರುಗಬಹುದಪ್ಪ ಅಂದ್ರೆ ಪಾಸ್ಪೋರ್ಟ್ ಅದನ್ನು ರ್ಯಾಂಕಿಂಗ್ ಬಿಡುಗಡೆ ಮಾಡ್ತಾ. ಹಾಗಾದ್ರೆ ಜಗತ್ತಿನಲ್ಲಿ ಪವರ್ಫುಲ್ ಪಾಸ್ಪೋರ್ಟ್ ಯಾವುದಂದ್ರೆ ಅದು ಒಂದನೇ ಸ್ಥಾನದಲ್ಲಿ ಸಿಂಗಾಪುರ್.
ಮೊದಲು ಜಪಾನ್ ಇತ್ತು, ಈಗ ಜಪಾನನ್ನು ಹಿಂದಿಕ್ಕಿ ಸಿಂಗಾಪುರ್ ಪಾಸ್ಪೋರ್ಟ್ ಬಲಿಷ್ಠವಾದ ಪಾಸ್ಪೋರ್ಟ್ ಅಂತ ಹೇಳ್ತೇವೆ ಸ್ನೇಹಿತರೆ. ಹಾಗಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿ? ಎಂಬತ್ತೊಂದನೇ ಸ್ಥಾನ. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪ್ರಕಾರ ನೋಡಿದ್ರೆ ಎಂಬತ್ತೊಂದನೇ ಸ್ಥಾನದಲ್ಲಿ ಭಾರತ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಕೃತಕ ಬುದ್ಧಿಮತ್ತೆ ಗ್ರಹಿಕೆ ಸೂಚ್ಯಂಕ. ಕೃತಕ ಬುದ್ಧಿಮತ್ತೆ ಗ್ರಹಿಕೆ ಸೂಚ್ಯಂಕ ಅಂತ ಕರೀತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಡಿಯನ್ಸ್ ಇಂಡೆಕ್ಸ್ ಅಂತ ಕರೀತಾರೆ ಸ್ನೇಹಿತರೆ. ಈ ಒಂದು ವರದಿಯನ್ನು ಬಿಡುಗಡೆ ಮಾಡೋರು I M ಎಫ್ದವರು, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ದವರು ಈ ಒಂದು ವರದಿಯನ್ನು ಬಿಡುಗಡೆ ಮಾಡ್ತಾಯಿದ್ದಾರೆ. ಇದರಲ್ಲಿ ಜಗತ್ತಿನಲ್ಲಿ ಫಸ್ಟ್ ದೇಶ ಯಾವುದಪ್ಪ ಅಂದ್ರೆ ಅದು ಸಿಂಗಾಪುರ್ ಅಂತ ಕರಿತೀವಿ. ಹಾಗಾದ್ರೆ ಭಾರತಕ್ಕೆ ಎಷ್ಟನೇ ಸ್ಥಾನ ಸಿಕ್ಕಿದೆ ಅಂದ್ರೆ ಅದು ಎಪ್ಪತ್ತೆರಡನೇ ಸ್ಥಾನ. ಭಾರತಕ್ಕೆ ಎಪ್ಪತ್ತೆರಡನೇ ಸ್ಥಾನ. ಸ್ನೇಹಿತರೆ, ಇಲ್ಲಿಯವರೆಗೂ ಪ್ರಮುಖ ಜಾಗತಿಕವಾಗಿ ಪ್ರಮುಖ ಒಂದು ಸೂಚ್ಯಂಕಗಳು ನೋಡಿ. ಇನ್ನೂ ಯಾವುದಾದ್ರೂ ಇದ್ದರೂ ಮತ್ತೆ ಇನ್ನು ಅಪ್ಕಮಿಂಗ್ ಡೇದಲ್ಲಿ ಬರುವಂಥ ಸೂಚ್ಯಂಕಗಳನ್ನ ಮತ್ತೆ ನಿಮ್ಮ ಡಿ ಕೆ ಸ್ಟಡಿ ಗ್ರೂಪದಲ್ಲಿ ಮತ್ತೆ ಒಂದು ವಿಡಿಯೋ ಮಾಡಿ ಹಾಕಲಾಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.